ಇದ ನೋಡ್ರಿ ಪ್ರಭು ಶ್ರೀರಾಮ ಬಾಣ ಹೊಡೆದ ನೀರ್ ತೆಗ್ದನ್ ಪ್ಲೇಸ್. 12 ತಿಂಗಳು 24 ತಾಸ ನೀರ್ ಬರ್ಕತಿರ್ತಾರ ಕಂಟಿನ್ಯೂ ಬಂದಾಗ್ಲು ಒಟ್ಟು ಬಿರಿ ಬ್ಯಾಸ್ಗಿರ್ಲಿ ಮಳೆಗಾಲ ಇರ್ಲಿ ಯಾವಾಗ ನೀರ್ ಬಂದಾವು. ಗುಡಿಗಳೆಲ್ಲ ತಿರ್ಗಾಡ್ಕತ್ರಿ, ಒಂಥರ ಎನರ್ಜೆಟಿಕ್ ಫೀಲ್ ಆಗ್ತೈತಿ. ಇವಾಗ ಏನ್ ನೋಡ್ತಿರ್ಲಿ ಅವ್ರ ದಾದಾ ಎಲ್ಲಾರು ನೇಪಾಳದಿಂದ ಇದಾರಂತಾರೆ. ಇಲ್ಲಿ ಆಕಳ ಸೇವೆ ಮಾಡಕ್ ಬಂದಾರು.
सेवा ही धर्म है।
ಸೇವಾ
गौ माता 33 कोटि देवता का ये है, रूप है, इसलिए उनका सेवा करके अभी पुण्य कमाना है।
ಹಾ ರೂಪೆ ಹಾ ಹಾ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ಲಿ ನೋಡಿಲ್ರಿ ಗೋಲು ಬಂದ ನೋಡ್ರಿ ಇವತ್ತು. ಗೋಲು ಸಾಲಿದಿಂದ ಡೈರೆಕ್ಟ್ ಈ ಕಡೆನ, ಸಾಲಿದಿಂದ ಈ ಕಡೆ ಯಾಕೆ ಡೈರೆಕ್ಟ್ ಮಾಂದ್ರಿ ಹೋಗೋದ್ಲ ನೀ?
ಮರಿಗೆ ಚಿತ್ರದ ಎಲ್ಲಿದೆ?
ಟೀಚರ್ಗಳು ಹೇಳಿರು ಈ ಕಡೆ ಸುರೂಪಿ ಹೋಗಂತ.
ನನಗೆ.
ಇವಾಗ ಇಲ್ಲದ್ರ ಟೈಮ್ ಮಧ್ಯಾಹ್ನ 3 ಗಂಟೆ ಐತ್ರಿ. ಇವಾಗ ಇಲ್ಲದ್ರ ಸ್ವಲ್ಪ ಬೆಳಿಗ್ಗೆಯಿಂದ ಏನೋ ಹೊಲ್ದಾಗ ಕೆಲಸ ಎಲ್ಲ ಐತಿ ಇಲ್ಲ ಐತ್ರಿ, ಅದಕ್ಕೆ ಏನೋ ಹೊಲಕ್ಕೆಲ್ಲ ಎಲ್ಲಿ ಹೋಗಿಲ್ಲ. ಮತ್ತು ಅದ ನಿನ್ ಕಥಾ ಬೇರೆ ಹೋಗ್ತಿರಲ್ಲ, ಇಲ್ಲಿ ಸ್ವಲ್ಪ ಪೇನ್ ಮಾಡ್ತಿತ್ತು. ಈಗ ಇಲ್ದಿದ್ರ ಇಲ್ಲೇ ಒಂದು 30 ಕಿಲೋಮೀಟ್ರ್ ಮ್ಯಾಗ ಒಂದು ರಾಮ್ಲಿಂಗ್ ಗುಡಿ ಐತ್ರಿ. ರಾಮ್ ಬಂದ ತಯಾರಿಸಿರೋ ಒಂದು ಲಿಂಗ ಐತ್ರಿ ಅಲ್ಲಿ. ಆ ಗುಡಿ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಯಾನ್ರಿ, ಬೆಳಿಗ್ಗೆ ಎಲ್ಲ ಪ್ಲ್ಯಾನ್ ಮಾಡ್ಯಾನು. ಇವಾಗ ಇಲ್ದಿದ್ರ ಹೋಗುಣ್ರಿ ಅಂತ. ನಾವ್ ಒಬ್ಬ ಹೊಂಟಿಲ್ರಿ, ನಮ್ಮ ದಾದಾ ಇದಾರಲ್ಲ ನೀನು ಬಂದಿರ್ ನೋಡ್ರಿ, ರಾಮಗೊಂಡನ್ನ ಬರತ್ತಾರ್ರಿ. ಮತ್ತು ಕುಂದ್ವಾಡ್ದ ನಮ್ಮವ್ರೊಬ್ಬರು ದಾದಾ ಇದಾರ್ರಿ, ಪಕ್ವಾನ ಇಲ್ಲವ್ರಿ ಕುಂದ್ವಾಡ ಕೆಲ್ಸ ಇದ್ದಿತ್ತು ಹೋಗಿದಾರ್ರಿ. ಅವ್ರ ಮೇಲೆ ಕುಂದ್ವಾಡ್ದ ಕರ್ಕೊಂಡ ಗುಡಿ ಹೋಗಿ ಗುಡಿ ಎಲ್ಲ ತಿರ್ಗ್ಯಾಡ್ ನೋಡಿ ಎಕ್ಸ್ಪ್ಲೋರ್ ಮಾಡತ್ತಾರ ಗುಡಿ ರೀ. ಗುಡಿ ಯಾವ ಥರ ಎಂತದ ಅದ್ರ ಹಿಸ್ಟ್ರಿ ಎಲ್ಲ ಹೇಳ್ತಾನೆ ರೀ. ರಾಮ್ ಬಂದ ತಯಾರು ಮಾಡಿರೋಂಥ ಒಂದು ಲಿಂಗ ಐತ್ರಿ ಅಲ್ಲಿ, ಶಿವನ ಲಿಂಗ ಐತ್ರಿ. ಸೊ ಅದೆಲ್ಲ ತೋರಿಸ್ತಾನಂತಾರೆ. ಇವಾಗ ಇಲ್ದದ್ರ ಜಲ್ದಿ ಹೋಗುಣ್ರಿ ಅಂತ, ಯಾಕಂದ್ರೆ ಟೈಮ್ 3 ಗಂಟೆ ಆಯಿತು. ಇನ್ನು ಹೋಗ್ಬೇಕಂದ್ರೆ ಒಂದು 45 ಕಿಲೋಮೀಟ್ರ್ ಐತ್ರಿ ಇಲ್ಲಿಂದ. ಹೋಗ್ಬೇಕಾದ್ರೂ ಒಂದು ಅರ್ಧ ತಾಸು ಆತೈತಿ. ಇವಾಗ ಇಲ್ಲದ್ರ ರಾಮ್ಲಿಂಗ್ ಸನೆ ಸನೆ ಮೈದವ್ರಿ. ಇಲ್ಲೇ ಮುಂದೆ ರಾಮ್ಲಿಂಗ್ ಐತಿ. ಅಂಡ್ ಅಲ್ಲಿ ನವಿಲ್ದ್ರ ಪೂರ ಪಂಕ ತೆಗ್ದೈತಿ ನೋಡ್ರಿ. ಅಲ್ಲಿ ನೋಡತ್ತಿರ್ಲಿ, ಅಲ್ಲಿ ಪೂರಾ ಪಂಕ ತೆಗ್ದೈತ್ರಿ. ಅದು ನಿಮ್ಗೆ ತೋರ್ಸ್ಬೇಕಂತ ನಿಂತವ್ರು ಅವ್ರ. ಇಲ್ಲಿ ಇಲ್ಲ, ಅಲ್ಲಿ ನೋಡಲ್ರಿ. ಈಕಪ್ಪ ನಂಗೆ ಮಾಡ್ಬೇಡ, ನಂಗೆ ಮಾಡ್ಬೇಡ. ಪೂರಾ ಪಂಕ ತೆಗ್ದೈತ್ರಿ. ಹೋಯ್ತ್ರಿ ಹೋಯ್ತ್ರಿ.
ಪೈಲೆ ಅಂದ್ರೆ ನಮ್ಮದು ಏನು ಗಲ್ಲಿ ಐತಿ ನೋಡ್ರಿ, ಗಲ್ಯಾಗ ಬರ್ತಿದ್ರು ಒಳಗ್ರಿ. ಮನಿಗೆ ಹೋದಾಗೆಲ್ಲ ನಾವು ಯಾವ್ದನ್ನ ಬೆನ್ನತ್ತಿ ಓಡಾಡ್ತಿದ್ರು ಸಣ್ಣಾಗಿರ್ತ. ಆ ಥರ ಇವಾಗ ನೋಡಕ್ ಭೀ ಸಿಗುಲ್ರಿ ಹೊಲ್ದಾಗ, ಆ ಥರ ಆಗೈತ್ರಿ. ಏನೋ ಕರ್ಲಾಗ್ರಿ ಎಲ್ಲ ಸಂಖ್ಯೆಗಳು ನಶಿಸಿ ಹೊಂಟಿದಾವ್ರಿ ಎಲ್ಲ ಪ್ರಾಣಿಗಳು. ಮೊದ್ಲು ಬಂದು ಗುಬ್ಬಿಗಳು ಬೇರೆ ನಮ್ಮಲ್ಲೇ ರೀ, ಇಟ್ಟು ಕೆಟ್ಟದಂದ್ರೆ ಗುಬ್ಬಿಗಳು ರೀ ಭಾಳ ಇದ್ರು ಗುಬ್ಬಿಗಳು. ನಾವ್ ಎಲ್ಕ ನಮ್ಮ ದ್ರಾಕ್ಷಿ ಐತ್ರಲ್ಲ, ಅವನ್ನ ಕಬ್ಬಕ್ಕಿ ಇದನ್ನ ಮಾಡ್ತಿದ್ರು ರೀ, ಕವಲ ಮಾಡ್ತಿದ್ರು ದ್ರಾಕ್ಷಿ ಕವಲ. ಅವು ಒಮ್ಮೆಲೆ ಹಿಂಗೆ ಸಾವಿರ ಗಟ್ಟಲೆ ಕಬ್ಬಕ್ಕಿಗಳು ಹಿಂಗೆ ಗುಬ್ಬಿಗಳು, ಕಬ್ಬಕ್ಕಿ ಅಂತ ಒಂದು ಜಾತಿ ಗುಬ್ಬಿ ಐತ್ರಿ. ಆ ಗುಬ್ಬಿಗಳು ಹಿಂಗೆ ಬಂದು ಹೋಗ್ತಿದ್ರು ರೀ ಪೂರ ಎಲ್ಲ 1000 ಗಟ್ಟಲೆ ರೀ. ಆದ್ರೆ ಇವಾಗ ಇರುತ್ತೆ ದ್ರಾಕ್ಷಿ ತಿನ್ನೋಕೆ ಯಾವ ಬರಲ್ಲ ಒಂದು ಅಷ್ಟು ಸಂಖ್ಯೆ ಅಲ್ರಿ ಬರ್ತಾವ ಖರೆ, ಸಂಖ್ಯೆ ಭಾಳ ಕಮ್ಮಿ ಆಗೈತ್ರಿ ಇವಾಗ. ಇವಾಗ ಇದನ್ನ ನೋಡ್ರಿ, ಏನಿಲ್ದ್ರ Ramling ತೋರಿಸ್ತಾನಂತ ನಡ್ರಿ. ಇವಾಗೆಲ್ಲ ಗಾಡಿಯಲ್ಲಿ ಹಚ್ಚಿದ್ರಿ. ಮತ್ತು ಇಲ್ಲಿ ಭೀ ನವಿಲುಗಳು ನೋಡ್ರಿ, ಅಲ್ಲೆಲ್ಲ ಹೊಂಟಿದೆ ನೋಡ್ರಿ ನವಿಲುಗಳು. ಎಲ್ಲರೂ ಎಲ್ಲ ಪಾರ್ಕಿಂಗ್ ಮಾಡಿದಾರೆ ರೀ. ನಾವು ಭೀ ಪಾರ್ಕಿಂಗ್ ಮಾಡಿದ್ರೆ ಭಾಳ ದೂರ ಇಲ್ರಿ. ಲಾಸ್ಟ್ ಟೈಮ್ ಮೈಂದನ್ನ ಇಲ್ಲೇ ಸ್ವಲ್ಪ ನಡ್ಕೋತ ಹೋಗೈತಿ, ಎಷ್ಟು ನಡ್ಕೋತ ಹೋಗ್ರಿ ಅಂತ. ಈಗ 3 ಮಂದಿ ಆದ್ರೆ ಗಾಡಿ ಮ್ಯಾಗ ಭೀ ಹೋಗಲ್ರಿ ಅದ. 3 ಮಂದಿ ಲೋಡ್ ಹತ್ತಿ ಗಾಡಿಗೆ ಹೋಗ್ರಿ ಅದ. ನೇಚರ್ ನೋಡ್ಲಿ ಹೆಂಗಿದ್ರಿ, ಹಿಂಗೆ ನೋಡ್ತಾ ಪ್ಲೇಸ್ ಇಲ್ಲೇ ಇರ್ಬೇಕು ಅನಿಸ್ತೈತಿ. ಪ್ರಭು ಶ್ರೀರಾಮ್ 14 ವರ್ಷದ ವನವಾಸದಲ್ಲಿ ಇಲ್ಲಿಗೆ ಬಂದ ತಮ್ಮ ಕೈಯಿಂದ ಒಂದು ಶಿವಲಿಂಗವನ್ನು ತಯಾರು ಮಾಡಿದಾರ್ರಿ. ಆ ಶಿವಲಿಂಗವನ್ನು ಇವ್ರು ಇನ್ನೂ ಕೂಡ ಇಲ್ಲಿ ನೋಡ್ಬೋದ್ರಿ. ಯಾವಾಗ ಪ್ರಭು ಶ್ರೀರಾಮ್ ಶಿವಲಿಂಗ ತಯಾರು ಮಾಡ್ತಾರೆ ನೋಡ್ರಿ, ಅವಾಗ ಇಲ್ದ್ರ ಅವ್ರು ಪೂಜೆ ಮಾಡಕ್ ನೀರ್ ಬೇಕಾಗಿರ್ತೈತ್ರಿ. ನೀರ್ ಬೇಕಾಗನ ಅವ್ರ ತಮ್ಮ ಬಾಣ ಬಿಟ್ಟ ಗುಡ್ಡದ ನೀರ್ ತರ್ಸಿದಾರ್ರಿ. ಅದನ್ನಿಲ್ದ್ರೆ ಇನ್ನೂ ಕೂಡ ನೀವು ನೋಡ್ಬೋದು, ಅದನ್ನು ತೋರಿಸ್ತೇನಂತ. ಮೊದ್ಲು ಹೋಗಿ ಶಿವಲಿಂಗ ದರ್ಶನ ತಗೊಂಡ್ರಿ ಅಂತ. ತ್ರೇತಾಯುಗದಾಗ ಪ್ರಭು ಶ್ರೀರಾಮ್ ಇಲ್ಲಿ ಬಂದಿರ್ ನೋಡ್ರಿ. ಅವಾಗ ಇಲ್ದಿದ್ರ ಸಪ್ತ ಋಷಿಗಳು ಬಿ ಇಲ್ಲಿ ಬಂದಿರ್ರಿ. ಪ್ರಭು ಶ್ರೀರಾಮ್ ಬಾಣ ಹೊಡೆದು ನೀರು ತೆಗ್ದಿರ್ಲ, ಅದಿಲ್ದಿದ್ರ ಅಲ್ಲಿ ಮೇಲ್ಗಡೆ ಐತ್ರಿ, ಅಲ್ಲಿ ಮ್ಯಾಲ ಐತಿ, ಅದು ನಿಮ್ಗೆ ತೋರಿಸ್ತೇನಂತ. ಅದು ನೀರು ಇಲ್ದ್ರ ಒಳಗಡೆ ಬಿ ಐತ್ರಿ. ಅಲ್ಲಿ ನೋಡ್ರಿ ಶಿವಲಿಂಗ ನೋಡಿದ್ ನೋಡ್ರಿ, ಶಿವಲಿಂಗ ತೆಗ್ ಬೈತ್ರಿ, ಸಣ್ಣ ಬರ್ತೈತಿ. ಮತ್ತು ಇದೇನೈತಂದ್ರಲ್ರಿ, ಇದು 12 ತಿಂಗಳು 24 ತಾಸು ಕಂಟಿನ್ಯೂ ಅಲ್ಲಿ ನೀರು ಬರ್ಕತಿರ್ತೈತಿ. ನೀರು ಒಟ್ಟ ಬಂದ್ ಆಗುಲ್ರಿ. ಅವು ನೀರೇನು ಬರ್ತಾವ ನೋಡ್ರಿ, ಅವೆಲ್ಲ ಇಲ್ಲಿ ಸ್ಟೋರ್ ಆಗಿದೆ ನೋಡ್ರಿ. ಅಲ್ಲಿ ಒಳಗಿನ ನೀರೇನು ಬರ್ತಾವ ನೋಡ್ರಿ, ಅವು ಇಲ್ಲಿ ಸ್ಟೋರ್ ಆಗಿದಾವೆ ರೀ. ಮ್ಯಾಗಿಂದ ನೀರು ಬರ್ತಾವ ನೋಡ್ರಿ, ಅಲ್ಲಿ ಮತ್ತೊಂದು ಬಾವಿ ಐತ್ರಿ, ಅಲ್ಲಿ ಸ್ಟೋರ್ ಆಗ್ತಾವು. ಇವಾಗಿಲ್ಲ ನೋಡ್ರಿ ಶಿವಲಿಂಗಗಳು ರೀ.
ನೋಡಲ್ರಿ, ನಿಮಗೆ ತೋರಿಸ್ಬೇಕಂತ ಎಂತಲ್ಲೇ ಹೊಂಟಿದಾವ. ಇಲ್ಲಿ ನೋಡಿಲ್ರಿ, ಬಿತ್ತಂದ್ರ ಡೈರೆಕ್ಟ್ ನೀರ್ನಾಗರ್. ಅಣ್ಣ ಏನ ಬಿದ್ರೆ ತಗೋರಿ, ಡೈರೆಕ್ಟ್ ಕೊಳದಾಗ ಬೀಳ್ತೀರಿ ನೋಡಿ. ಅಂಜ್ಬೇಡ್ರಿ, ನಾ ನಿಮ್ಮನ್ನ ಹಿಡಿಕ್ ಬರಲ್ಲ. ಆದ್ರೆ ಆದ್ರೆ
ಅಟ್ಟೆಲ್ಲ ಸ್ಟ್ರಾಂಗ್ ಇದೇವ್ ನಾವು.
ಹಾಂ
ನೀ ಬಿದ್ದೆ ಅಂದ್ರೆ ನೀ ಎಲ್ಲ ಮುರಿತಾವ.
ಎಲ್ಲವಲ್ಲ ಬುಕ್ಕಣಿ ಆತನ್ನ ಕೊಳ. ಹಾಂ, ಇಲ್ಲೇ ಐತಿ, ಇಲ್ಲೇ ಐತ್ರಿ. ಎಸ್, ಇಲ್ಲ ಇಲ್ಲೇ ಐತಿ ನೋಡ್ರಿ ನೀರು ಬರೋದು ಮೇನ್ ಪ್ಲೇಸ್. ಇಲ್ಲಿ ನೋಡಿದ್ರಿ, ಇದ ನೋಡ್ರಿ ಪ್ರಭು ಶ್ರೀರಾಮ ಬಾಣ ಹೊಡೆದ ನೀರು ತೆಗ್ದಂತ ಪ್ಲೇಸ್ ರೀ. ಶಿವನಲಿಂಗ ಪೂಜೆ ಮಾಡಬೇಕು ಅಂತ ಪ್ರಭು ಶ್ರೀರಾಮ ಶಿವಲಿಂಗ ಸ್ಥಾಪನೆ ಮಾಡಿರ್ತಾರೆ ನೋಡ್ರಿ ವನವಾಸಕ್ಕೆ ಬಂದಾಗ. ಅವಾಗಿಲ್ಲದ್ರ ಬಾಣ ಹೊಡೆದು ತಯಾರು ಮಾಡಿದಾರೆ. ಅಲ್ಲಿ ನೋಡ್ರಿ, ಮೇನ್ ಬಾಣ ಹೊಡೆದಂದಲ್ರಿ, ಅಲ್ಲಿ ಸಣ್ಣ ನೀರು ಬೇಕು. 12 ತಿಂಗಳು 24 ತಾಸ ನೀರು ಬರ್ಕತಿರ್ತಾರೆ ಕಂಟಿನ್ಯೂ ಬಂದಾಗ್ಲು ಒಟ್ಟು ಬಿರಿ. ಬ್ಯಾಸಿಗಿರ್ಲಿ ಮಳೆಗಾಲ ಇರಲಿ ಯಾವಾಗ ನೀರು ಬಂದಾವು. ಅದೆಲ್ಲ ಪೂರಾ ಬಾನ್ ಬಿಟ್ಟು ಇದನ್ನ ಮಾಡಿರ್ಲಿ. ಅಲ್ಲಿ ಮ್ಯಾಗೆಲ್ಲ ಈಗ ಕಲ್ಲೆಲ್ಲ ಹಚ್ಚಿದನ್ ಮಾಡ್ಕೊಂಡಾರ್ರಿ. ಇವಾಗಿಲ್ರಿ, ಮೊದ್ಲು ಮಾಡಿದಾರು ಅಂದ್ರೆ ಇವಾಗ ಒಂದು 100 ವರ್ಷ ಎಲ್ಲ ಹಿಂದೆ ಮಾಡಿರ್ಬೇಕ್ರಿ ಬಿ. ಇದು ನೋಡಿತಂದ್ರೆ 100-200 ವರ್ಷ ಹಿಂದೆ ಮಾಡಿರ್ಬೇಕ್ರಿ. ಅಂದ್ರೆ ಅದು ಸಾವಿರಾರು ವರ್ಷಗಳ ಹಿಂದಿಂದ ಐತ್ರಿ. ತ್ರೇತಾಯುಗದಾಗ ನಡೆದಿಂದ ಐತ್ರಿ ಅದ. ತ್ರೇತಾಯುಗದಾಗ ರಾಮ ಬಂದು ಈ ಥರ ಬಾಣ ಬಿಟ್ಟು ಗುಡ್ಡದಾಗ ನೀರು ತೆಗ್ದಾರ. ಮತ್ತು ಅದನ್ನ ನೋಡ್ರಿ, ಅದ್ಭುತ ಏನಂದ್ರೆ ರೀ, 12 ತಿಂಗಳು 24 ತಾಸು ನೀರು ಚಾಲು ಇರ್ತಂತ್ರಿ. ಗುಡಿಗಳೆಲ್ಲ ತಿರ್ಗಾಡಕತ್ರಿ, ಒಂಥರ ಎನರ್ಜೆಟಿಕ್ ಫೀಲ್ ಆಗ್ತೈತ್ರಿ. ಇವಾಗ ಇಲ್ಲದ್ರ ಅನ್ನಗಳು ಅಲ್ಲಿ ಮ್ಯಾಗ ಹೊಂಟಿದಾರ ರೀ, ಮ್ಯಾಗ ಹಿಂಗಿದ್ ನೋಡ್ಬೇಕಂತ ನೋಡ್ಬೇನ್ ಮ್ಯಾಗ ಹೊಂಟ್ರತ. ಇವಾಗ ಮಾನ್ಸೂನ್ ಐತ್ರಲ್ಲ, ಅಂದ್ರೆ ಮಳಿ ಬೀಳ್ತಿದ್ರಲ್ಲ, ಅದಕ್ಕೆ ಜರ ನೋಡೋಕೆ ಪಚ್ಚ ಥ್ರಿಲ್ ಐತ್ರಿ, ಪಚ್ಚ ಅನ್ಸತೈತ್ರಿ ತಿರ್ಗಾಡಕ್ಕೆ, ಮಸ್ತ್ ಮಜಾ ಬರತೈತಿ. ಈಗ ಮ್ಯಾಗ ತಿರ್ಗಾಡೋಣಂತ. ದೇವಾಲಯ ಮತ್ತು ಇಲ್ಲಿ ನೇಚರ್ ಅಂತೂ ನೆಕ್ಸ್ಟ್ ಲೆವೆಲ್ ಐತ್ರಿ. ಒಂದ್ಸಲ ನೀವು ವಿಸಿಟ್ ಮಾಡಿರಿ, ಮಾನ್ಸೂನ್ ಮುಗಿತ್ರ ಅಂದ್ರೆ ಒಂದ್ಸಲ ವಿಸಿಟ್ ಮಾಡಿರಿ, ಪಚ್ಚಿ ಐತ್ರಿ ಭಾಳ ಭಾರಿ. ಇದೆಲ್ಲಿ ಬರ್ತಂದ್ರೆ ರೀ, ಕೊಲ್ಲಾಪುರ ಜಿಲ್ಲೆ ಹಾತಗನಂಗಲ್ ತಾಲೂಕು ಮತ್ತು ಅಳತೆ ಅಂತ ಒಂದು ಊರು ಐತ್ರಿ. ಆ ಊರಾಗ ಐತ್ರಿ ಅದು ರಾಮಲಿಂಗ. ಪಚ್ಚಿ ಐತ್ರಿ ನೇಚರ. ಈ ರಾಮಲಿಂಗ ಗುಡಿ ಮತ್ತು ಮತ್ತೊಂದು ರಾಮಲಿಂಗ ಹೋಗಿದ್ರೆ ನಿಪ್ಪಾಣಿ ಐತಾಕ ನೇಚರ್ ಮಾತ್ರ ನೆಕ್ಸ್ಟ್ ಲೆವೆಲ್ ರೀ. ನಂಗೆ ಇಂಥವು ಭಾಳ ಪ್ಲೇಸ್ಗಳು ಭಾಳ ಅಂದ್ರೆ ಭಾಳ ಓಡಿಸ್ತಾವೆ ರೀ. ನೋಡಿನ ರೀ ಲಾಸ್ಟ್ ಟೈಮ್ ಬಂದಿರಲ್ಲ, ವೀಡಿಯೋ ಮಾಡ್ಬೇಕಂದ್ರೆ ಆದ್ರೆ ನಂದು ಕಾಂಟೆಂಟ್ ಅಂದ್ರೆ ಕಾಂಟೆಂಟ್ ಫುಲ್ ಆಗಿದ್ರು ಅವಾಗ. ಅದಕ್ಕೆ ಐತೆ ನಾವು 2 ಸೆಕೆಂಡ್ ಕ್ಲಿಪ್ ಹಾಕಿನ ಒಟ್ರಿ. ಅದಕ್ಕೆ ಇವಾಗ ಒಮ್ಮೆ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತ ಇಲ್ಲಿ ಬಂದಿನು. ಗುಡಿ ಮಾತ್ರ ಸಖತ್ ಅಂದ್ರೆ ಏನ್ರಿ ನೆಕ್ಸ್ಟ್ ಲೆವೆಲ್ ರೀ ನೇಚರ ಗುಡಿ ಎಲ್ಲ. ಗುಡಿ ಎಕ್ಸಿಟ್ ಆ ಕಡೆ ಐತ್ರಿ, ಇನ್ನ ಇಲ್ಲಿ ಒಳಗಿಂದ ನಾವೆಲ್ಲರ ಮ್ಯಾಗ ಬಂದಿದ್ರಲ್ಲ, ಇಲ್ಲಲ್ದ್ರ ಈ ಕಡೆ ಅನ್ನಗಳು ಕಾಡ್ತಾ ತಿರ್ಗಾಡ್ ನೋಡ್ಕರ್ರಿ, ಚಪ್ಪಲ್ ಇಲ್ದನ.
ಮತ್ತು ನೋಡ್ಲಿಲ್ಲ, ಈ ಥರ ಬಂದ್ರೆ ಹಿಂಗೆ ಗಲೀಜೆಲ್ಲ ಮಾಡ್ತಾರೆ ಬಿಡ್ರಿ. ಈ ಥರದ್ದು ನೋಡ್ತಂದ್ರೆ ನಂಗೆ ಭಾಳ ಕಟ್ಟ ಒಂಥರ ತಲೆ ಗರಮ್ ಆದಂಗೆ ಆಗ್ತೈತ್ರಿ. ಯಾಕಂದ್ರೆ ಗುಡಿ ಐತ್ರಿ, ಪ್ಲಸ್ ನೇಚರ್ ಐತಿ. ಇಂಥ ಚಲೋ ಜಾಗದಾಗ ಬಂದ ಈ ಥರ ಬಾಟ್ಲೆಲ್ಲ ಒಗದ ಸ್ಥಳ ಎಲ್ಲ ಖಾಲಿ ಮಾಡ್ತು ಅಂದ್ರೆ ಒಂಥರ ಇದ್ರ ಅನ್ಸಿದ್ರಿ. ಇಂಥವ್ರು ಯಾರು ಮಾಡ್ತಾರೋ ಅವ್ರನ್ನ ಬಡಿಬೇಕು ಆ ಥರ ಅನಿಸ್ತಿದ್ರಿ. ಯಾಕಂದ್ರೆ ನಮ್ಮ ಊರ, ನಮ್ಮ ನೇಚರ್, ನಮ್ಮ ದೇಶ, ನಮ್ಮ ಹಳ್ಳಿ, ನಮ್ಮ ಕಂಟ್ರಿ ಅಂತ ಒಂದು ಇದನ್ನ ಇರಲ್ರಿ. ಬಂದ್ರೆ ಅಂದ್ರೆ ಗಲೀಜು ಮಾಡ್ತಿರ್ಬೇಡ್ರಿ. ಒಂದು ಕ್ಯಾರಿ ಬ್ಯಾಗ್ ಹಾಕೊಂಡು ಹೋಗಿಲ್ಲ, ಡಸ್ಟ್ಬಿನ್ ಅದಾವ ತೆಳಗ್ರಿ, ಡಸ್ಟ್ಬಿನ್ದಾಗ ಹೋಗಿತ್ತು ಬರ್ರಿ. ಅದನ್ನ ಬಿಟ್ಟು ಈ ಥರ ನೇಚರ್ದಾಗೆಲ್ಲ ಹೋಗಿತ್ತಂದ್ರೆ ಮತ್ತೆಲ್ಲರ ಇಂಥವು ಇದನ್ನೆಲ್ಲ ಒಗಿತಿರಲ್ಲ, ಅದನ್ನೆಲ್ಲ ನಾಯಿಗಳ ಏನಾರ ಪ್ರಾಣಿಗಳು ತಿಂದ ತಗೋರಿ, ಅವತ್ತು ಭೀ ಇಫೆಕ್ಟ್ ಆಗ್ತೈತ್ರಿ. ಯಾಕಂದ್ರೆ ಇಲ್ಲಿ ನೋಡ್ರಿ ಪ್ರಾಣಿಗಳು ಭಾಳ ಇದಾವ್ರಿ ಇಲ್ಲಿ. ಎಕ್ಸಾಂಪಲ್ ನಾಯಿಗಳು ಇದಾವ್ರಿ, ಮತ್ತು ಮಂಗ್ಯಾಗಳು ಇದಾವು, ಮತ್ತು ನವಿಲುಗಳು ಭಾಳ ಜಾಸ್ತಿ ಇದಾವ್ರಿ. ನವಿಲುಗಳು ನೋಡಿ ನಾನು ಏನಾರ ಬರ್ತಾ ಒಂದು 5 ನವಿಲು ನೋಡಿರ್ಬೇಕು, ನವಿಲುಗಳು ಜಾಸ್ತಿ ಇದಾವ್ರಿ. ಸೊ ಇದರಿಂದ ಇಫೆಕ್ಟ್ ಆಗ್ತೈತಿ. ಸೊ ಅವಾಯ್ಡ್ ಮಾಡಿರಿ ಈ ಥರ ಒಗ್ಯೋದ. ಸಂಗಾಟ ತೊಗೊಂಡೋಗ್ರಿ, ಡಸ್ಟ್ಬಿನ್ ಇದಾವಲ್ಲ ರೀ, ಎಲ್ಲ ಕಡೆ ಇರ್ತಾವೆ ಡಸ್ಟ್ಬಿನ್ಗಳು, ಹೋಗಿದ್ದು ಬರ್ರಿ. ಗುಡಿ ಎಲ್ಲ ತಿರುಗಾಡಿ ಹೊರಗೆ ಬಂದದ್ರಿ. ಅಷ್ಟ್ರ ಅಂದ್ರೆ ಮಳೆ ಚಲೋ ಆಯ್ತು ನೋಡಿಲ್ಲ ಪೂರ ಎಲ್ಲ. ಏನಿಲ್ತದ್ರ ಇಲ್ಲಿ ಗೋಶಾಲೆ ಐತ್ರಿ, ಇಲ್ಲಿ ಒಳಗೆ ತೋರಿಸ್ತೇನಂತ. ಬೈನು ಬೈನು ವೇಟ್ ಮಾಡ್ರಿ ಸ್ವಲ್ಪ. ಅನ್ನಗಳು ಇದಾರೆ ಇಲ್ಲಿ ಗೋಶಾಲೆದಾಗ, ಬಾ ಮತ್ತೆ ತೋರ್ಸೋಣದಾರಿ ಹೋಗ್ರಿ ಅಂತ. ಈಗ ಹಾಕೊಂಡಿದಾರೆ ನೋಡ್ರಿ. ತಗೋರಿ, ಯಾವ ಊರ್ರಿ ಅಜ್ಜಿ?
ಹಾ.
ಅಳತೆದವ್ರಿ, ಇಲ್ಲವ್ರಲ್ಲ ಸ್ಟೇ ಊರೇ ನಿಲಾಕ್ ಊರಿಗೆ ಹೋಗ್ತೀರಣ್ಣ?
ಹಾ, ಇಲ್ಲೇ ಬರೋ.
ಅವ್ರ ಕಾಕುಗಳು ಕರ್ನಾಟಕದವ್ರಲ್ರಿ?
ಹಾ, ಎರಡು ಬಿ ಬರ್ತಾವ ನಮಗ್, ಮರಾಠಿ ಬಿ ಬರ್ತದೆ.
ಅಲ್ಲ, ಅವ್ರ ಕಾಕುಗಳ್ರಿ ಆಚೆ ಕಡೆ ನೋಡವ್ರಿ, ಕರ್ನಾಟಕದವ್ರೇನ್ರಿ?
ಹಾ ಹಾ ಹಾ.
ಅಲ್ರಿ,
ಇವ್ರು ಯಾವ ಓದಾರ?
ಶಿರೂಪಿ ಶಿರೂಪಿ ಅಜ್ಜಿ. ಇವಾಗ ನೋಡ್ತಿರ್ಲಿ, ಅವ್ರ ದಾದಾ ಎಲ್ಲಾರು ನೇಪಾಳದಿಂದ ಇದಾರಂತಾರೆ. ಇಲ್ಲಿ ಆಕಳ ಸೇವೆ ಮಾಡಕ್ ಬಂದರು.
जय पशुपतिनाथ, जय केदारनाथ।
ಇವಾಗಿನ ಆಕಳು ನೋಡ್ರಿ, ಅವತ್ರೆಲ್ಲ ಸೇವೆ. आप कहाँ से होते हो?
मैं Nepal is my country.
Nepal से ना?
हाँ हाँ, नेपाल।
क्या से? नेपाल से? नेपाल में कहाँ से?
और उधर पशुपतिनाथ।
पशुपतिनाथ। तो यहाँ कितने साल हो गए यहाँ पर आके?
अभी ये गौ माता का सेवा कर रहा हूँ, रामलिंग मंदिर, कोल्हापुर डिस्ट्रिक्ट में।
हाँ नहीं, कितने साल हो गए यहाँ पर आके?
अभी 1 साल होने वाला है।
1 साल होने वाले हैं। तो अभी लाइफ टाइम यहीं पर रहोगे?
हाँ।
ओ सेवा करने के लिए।
सेवा करने के लिए। सेवा ही धर्म है। गौ माता 33 कोटि देवता का ये है, रूप है, इसलिए उनका सेवा करके अभी पुण्य कमाना है, यही मेरा इरादा है।
सेवा ही हाँ रूप है, हाँ हाँ. ಇವ್ರ ಹೇಳ್ತಾರೆ ಹೇಳ್ರಿ, ಆಕಳದಾಗ 33 ಕೋಟಿ ದೇವ್ರು ಇರ್ತಾರು. ಅದಕ್ಕೆ ಅವ್ರು ಸೇವೆ ಆಕಳ ಸೇವೆ ಮಾಡ್ತಾನೆ, ದೇವ್ರ ಸೇವೆ ಮಾಡ್ದಂಗ. ಅದಕ್ಕೆ ಇಲ್ಲಿ ನಾ ಬಂದು ಆಕಳ ಸೇವೆ ಮಾಡ್ಕೊಳ ಅಂತ ಹೇಳ್ತಾರ್ರಿ. ಟ್ರಾನ್ಸ್ಲೇಟ್ ಮಾಡ್ತಾನೆ, ನಿಮ್ಗೆಲ್ಲರ ಹಿಂದಿ ತಿಳಿಯಾಯ್ತಂದ್ರೆ. ಚಲ್ತೆ ಹಾಂ.
Thank you भाई। Okay, thank you very much.
ಇಲ್ಲಿ ಐತಿ ನೋಡ್ರಿ ಎಲ್ಲ ಖಾಲಿ.
ಏ ಇಲ್ಲಿ ಭಾರಿ ಬರ್ತಾವ ಇದೆ ಫೋಟೋ.
ಇಲ್ರಿ.
ಫೋಟೋ ತಕೋರ್ ಮತ್ತ.
ನೀವು ಹೋಗಪ್ಪ.
ನೇಚರ್
ಬಂದೆ ಅಂತ ಗೊತ್ತಾಗ್ಬೇಡ.
ಏ ಕಿಚ್ ಬರ್ತಾವ ಹೊಡ್ರಿ.
ಇಲ್ಲಿ ನೇಚರ್ ಚಲೋ ಐತಿ, ಫೋಟೋ ತಕೊಂಡ್ ಕರ್ರಿ. ನೀವು ತಕೋರೇನ ನನ್ನ ಫೋಟೋ ಸಾಕಪ್ಪ.
ಲೇ ತಾನವ
ಏ ತಕೊಂಡ್ ಬರ್ರಿ ನೀವು.
ಭಾರಿ ಬರ್ತಾವ್ರಿ.
ನಾವು ಇಲ್ಲಿದ್ರೆ ಕೆಳಗೆ ಹೋಗ್ರಿ ಅಂತ ಗಾಡಿಯಲ್ಲಿ ಕೆಳಗೆ ಹಚ್ಚವ್ರಿ. ಈ ಕಾರ್ ಗಾಡಿ ನೋಡ್ತಲ್ಲಿ, ಕಾರ್ ಗಾಡಿ ಬಾಜುಕ್ ಐತಿ, ಐತಲ್ ಗಾಡಿ ಐತ್ರಿ. ರಾತ್ರಿ ಅಲ್ಲಿ ಚಾರ್ಜಿಂಗ್ ಎಲ್ಲ ಮುಗೀತಲ್ಲೇ, ಅದ್ರ ಸಲ ಏನು ಮುಂದಿನ ಬ್ಲಾಗ್ ಮಾಡಲಿಲ್ಲ ರೀ. ಅಲ್ಲಿಂದ ರಾತ್ರಿ ಉಡಾ ಮಂಜು ಅನ್ನೋ ಕಡೆ ಹೋದ್ರಿ. ಉಡಾ ಮಂಜು ಅನ್ನೋ ಕಡೆ ಹೋಗಿ ಭೇಟಿಯಾಗಿ ರಾತ್ರಿ ಒಂದು 9:30 ಎಲ್ಲ ಆಗಿತ್ತು ರೀ. ಅವಾಗ ಬೈನ್ರಿ ಬಂದಿದ್ರ ಸ್ವಲ್ಪ ಏನು ಮತ್ತೆ ಸ್ಕ್ರಿಪ್ಟಿಂಗ್ ಮಾಡ್ಬೇಕಲ್ಲ, ಏನು ಮಾಡಿ ಏನೋ ಡೈಲಿ ಫುಲ್ಲ ಅದೆಲ್ಲ ಬರ್ದನ್ರಿ. ಬರ್ದಲ್ಕ ಇನ್ನು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಟೇನು ರೀ. ವಾಯ್ಸ್ ರೆಕಾರ್ಡ್ ಮಾಡಿ ವೀಡಿಯೋ ಇಟ್ಬಿಡ್ತಾನಂತಾರೆ. ಆ್ಯಂಡ್ ಇವತ್ತಿನ ಬ್ಲಾಗ್ ಎಲ್ಲ
ಏ ಮೊಬೈಲ್.
ಹಾಂ ಆತ. ಇವತ್ತಿನ ಬ್ಲಾಗ್ ಎಲ್ಲ ಚೆನ್ನಾಗಿ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಾಥ ಮುಂದೆ ಹೊಡಿದಾಗ ರಾಧೆ ರಾಧೆ.